ಇನ್ನೊಂದ್ ಕ್ಷಣ ಇವಳಿ ಮನೇಲಿ ಇರ್ಬಾರ್ದು. ಅವ್ರ ಅಣ್ಣಂಗ್ ಫೋನ್ ಮಾಡು, ಬಂದ್ ಕರ್ಕೊಂಡ್ ಹೋಗ್ಲಿ.
ಲೇ, ಏನಾಗೈತ್ ನಿಂಗೆ? ಮನೆ ಬಿಟ್ಟು ಕಳ್ಸೋ ಅಂತದ್ ಏನಾಗಿದೆ? ಫಸ್ಟ್ ಏನಾಯ್ತು ಆ ವಿಷಯ ಹೇಳು.
ರೀ, ಫಸ್ಟ್ ಅವ್ರ ಅಣ್ಣಂಗ್ ಫೋನ್ ಮಾಡ್ರಿ, ಎಲ್ಲ ಹೇಳ್ತೀನಿ.
ಅಣ್ಣ, ಅಕ್ಕನ ಮನೆಯಿಂದ ಫೋನ್ ಮಾಡ್ತಾ ಇದಾರೆ.
ಏನು ಸುರಭಿ ಮನೆ ಅಂತನಾ? ಅಯ್ಯೋ, ಈ ಸಲ ಏನು ಎಡ್ವರ್ಟ್ ಮಾಡೋಳಪ್ಪ. ಕೊಡು ಕೊಡು.
ಓಕೆ, ಈ ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮುಂದಿನ ತಿಂಗಳು ತೇಜು ಆಫೀಸಲ್ಲಿ ಫಂಕ್ಷನ್ ಇದೆ ಅಲ್ಲ, ಇಬ್ರು ಒಂದೇ ಥರ ಹಾಕೊಂಡು ಹೋಗೋಣ, ಚೆನ್ನಾಗಿರುತ್ತೆ.
ವಾ, ಹೌದು ಕಣೆ ಸುರಭಿ, ಏನ್ ಇಷ್ಟೊಂದ್ ಚೆನ್ನಾಗದೆ, ಕಲರು ಡಿಸೈನ್ ಎಲ್ಲ ಸಖತ್ತಾಗದೆ. ಇದನ್ನೇ ಆರ್ಡರ್ ಮಾಡ್ಬಿಡು, ಇದನ್ನೇ ಹಾಕೊಂಡ್ ಹೊಂಟೋಗ್ಬಿಡ್ಮಾ ಫಂಕ್ಷನ್ಗೆ. ನೋಡ್, ನಿನ್ ಟೇಸ್ಟ್ ಅಂದ್ರೆ ಟೇಸ್ಟ್, ನಮ್ ತೇಜ್ ಅದಕ್ಕೆ ನಿನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ಬಿಟ್ಟಿರೋದು.
<laughs> ನೀವ್ ಹೇಳಿದ್ಮೇಲೆ ಇದನ್ನೇ ಆರ್ಡರ್ ಮಾಡ್ತೀನಿ ಬಿಡಿ. ಅದು ಸರಿ, ಇವತ್ತು ಸಂಜೆ ಏನ್ ಅಡ್ಗೆ ಮಾಡೋಣ? ನೀವು ಮಂಡ್ಯ ಸ್ಟೈಲಲ್ಲಿ ಮಾಡ್ತೀರಲ್ಲ ಬಿರಿಯಾನಿ, ಸಖತ್ತಾಗಿರುತ್ತೆ, ಅದನ್ನೇ ಮಾಡೋಣ.
ನೀನ್ ಇಷ್ಟ್ ಮುದ್ ಮುದ್ದಾಗ್ ಕೇಳ್ತಾ ಇರಿ, ಇನ್ನೇನವ ಮಾಡೋದು, ಅದ್ನೇ ಮಾಡುವ ಬಿಡು.
ಅಲ್ಲಿ ನೋಡ್ ಬಾವ, ಒಂದ್ ಮನೇಲಿ ಹೆಣ್ಮಕ್ಳು ಹಿಂಗೆ ಹೊಂದ್ಕೊಂಡ್ ಇದ್ಬಿಟ್ರಂತೂ ನಾವು ಗಂಡಸ್ರು ಆರಾಮಾಗಿರ್ಬೋದು.
ಹೌದ್ ತೇಜು, ಎಲ್ಲಾರ್ ಮನೆ ಹೆಣ್ಮಕ್ಳು ಹಂದಿ ನಾಯಿಗಳ ತರ ಕಿತ್ತಾಡ್ತಿರ್ತಾರೆ. ಆದ್ರೆ ನಮ್ಮನೇಲಿ ನೋಡು, ನಿಜವಾಗ್ಲೂ ನಾವೇ ಅದೃಷ್ಟವಂತರು.
ಹಾ, ಹೌದೌದು.
ಅದಕ್ಕೆ ನೀವು ಹೆಂಗಿದ್ರು ಬಿರಿಯಾನಿ ಮಾಡ್ತೀರಲ್ಲ, ನಾನು ಹೆಲ್ಪ್ ಮಾಡ್ತೀನಿ.
ಅಯ್ಯೋ ಮಗ, ನೀನ್ ಯಾಕೆ ಕಷ್ಟಪಟ್ಟಿಯ? ನಾನೇ ಎಲ್ಲ ಮಾಡ್ತೀನಿ, ನೀನ್ ನನ್ ಜೊತೆ ನಿಂತ್ಕೊಂಡ್ ಮಾತಾಡ್ತಿರು ಸಾಕು, ನಾನು ಎಲ್ಲ ಪಟ ಪಟ ಅಂತ ಮಾಡ್ಕೊಟ್ಬಿಡ್ತೀನಿ.
ಸುರಭಿ, ನಿನ್ ಪಕ್ಕದಲ್ಲಿ ನನ್ನ ಫೋನ್ ಇದೆ, ಸ್ವಲ್ಪ ಎತ್ಕೊಡಮ್ಮ.
ಏನ್ ಬ್ರೋ, ಅದಕ್ಕೆ ಫೋಟೋ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ ವಾಲ್ಪೇಪರ್ಗೆ?
ಹ್ಞೂ ಕಣ್ಲೆ ಸುರಭಿ, ನನ್ ಗಂಡಂಗೆ ನನ್ ಮೇಲೆ ಎಷ್ಟೊಂದ್ ಪಿರುತಿ ಗೊತ್ತಾ? ಎರಡ್ ವರ್ಷದಿಂದ ಅವ್ರ ಫೋನಲ್ಲಿ ಫೋಟೋನೇ ಚೇಂಜ್ ಮಾಡ್ಲಿಲ್ಲ, ನಂದೇ ಇಟ್ಕೊಂಡವ್ರೆ.
ಏನ್ ಬಾವ, ನಮ್ಮ ಅಕ್ಕನ ಮೇಲೆ ಅಷ್ಟೊಂದು ಲವ್ವಾ? ಡೈಲಿ ನೋಡಿದ್ರೆ ಅಷ್ಟೊಂದು ಕಿತ್ತಾಡ್ತೀರಾ, ಇವಾಗ ನೋಡಿ ಹಂಗ್ ನಾಚ್ಕೋತಾವಳೆ. ಅದ್ರಲ್ಲಿ ಬೇರೆ ಫೋಟೋ ಬೇರೆ ವಾಲ್ಪೇಪರ್ಗೆ ಹಾಕೋಬಿಟ್ಟಿದ್ದೀರಾ.
ಯಾವ ಲವ್ವು ಇಲ್ಲ ಪವ್ವು ಇಲ್ಲ. ಮುಂಚೆ ನಾನು ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡಿ ಮಾಡಿ ಈ ಐಫೋನಲ್ಲಿ ಫೋಟೋ ಚೇಂಜ್ ಮಾಡೋದೇ ಗೊತ್ತಾಗಲ್ಲ. ಅದಕ್ಕೆ ನಿಮ್ಮ ಅಕ್ಕನ ಫೋಟೋ ಎರಡು ವರ್ಷದಿಂದ ಹಂಗೆ ಐತೆ, ಸ್ವಲ್ಪ ಚೇಂಜ್ ಮಾಡೋದೇ ಕೂಡ.
ಅಣ್ಣ, ಕೈ ನೋವು ಒಂದೆಲ್ಲ ಕಮ್ಮಿ ಆಯ್ತಾ? ಇನ್ನೊಂದ್ ಸ್ವಲ್ಪ ಹೊತ್ಕೊಳ್ಳ?
ಏನಿಲ್ಲ ಕಣವ, ಕಡಿಮೆ ಆಗದೆ ಏನು ಪರವಾಗಿಲ್ಲ, ಬೇಡ ಬಿಡು.
ಟೀ ಜ್ಯೂಸ್ ಏನಾದ್ರು ಕುಡಿತ್ಯಾ?
ಏನು ಬೇಡ ಬಿಡವ, ಇವಾಗ ತಾನೇ ಕುಡ್ದೆ ಕಣ, ಬೇಡ.
ಪರವಾಗಿಲ್ಲ ಹೇಳಣ್ಣ, ನಾನು ಮಾಡ್ಕೊಡ್ತೀನಿ.
ಏನ್ ಇವತ್ತು ಇಷ್ಟೊಂದು ನೈಸ್ ಹೊಡಿತಾ ಇದೆಯಾ? ದುಡ್ಡು ಗಿಡ್ ಕೇಳಕ್ ಸ್ಕೆಚ್ ಹಾಕಿದ್ರೆ ನನ್ನ ಹತ್ರ ಅಂತ ಯಾವ ದುಡ್ಡು ಇಲ್ಲ, ಈಗಲೇ ಹೇಳ್ತಾ ಇದೀನಿ.
ಏನ್ ನೀನ್ ಯಾವಾಗ ಕೇಳಿದ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತಿಲ್ಲ, ನೀನು ಒಬ್ಬ ಅಣ್ಣನ.
ತೇಜು, ಇದು ನೋಡಿ, ಶರ್ಟ್ ತುಂಬಾ ಚೆನ್ನಾಗಿದೆ ನಿಮ್ಮ ಆಫೀಸ್ ಫಂಕ್ಷನ್ಗೆ.
ಏ, ಇದ್ ಏನ್ ಚೆನ್ನಾಗೈತೆ, ನಿಂಗೇನು ಒಂಚೂರು ಟೇಸ್ಟೇ ಇಲ್ಲ. ನೀನ್ ನಂಗೇನು ಹೇಳಕ್ ಬರ್ಬೇಡ, ನಂಗೆ ಯಾವ್ದು ಬೇಕಾದ್ ನಾನು ತಗೋತೀನಿ.
ಲೋ ಮೂದೇವಿ, ಅದ್ಯಾಕ್ಲ ಹಂಗ ಅವಳ ಮೇಲೆ ರೇಗಡಿಯೇ? ಅವಳು ತೋರ್ಸಿರೋ ಶರ್ಟ್ ನೋಡಿ ಎಷ್ಟ್ ಚೆನ್ನಾಗದೆ, ನೀನ್ ಅದ್ ಎಂತೆಂತದ ತಂತಿ ಕಾಂಜಿ ಪಿಂಜಿ ಅವ, ಇದೇ ತಗೋ, ಇದೇ ಚೆನ್ನಾಗದೆ.
ಹಾ ಹೌದೌದೌದು, ಈಗ ಎರಡ್ ತಿಂಗಳಾಯ್ತು ನಮ್ ದೊಡ್ಡ ತಂಗಿ ಸುರಭಿದ್ ಮದುವೆ ಮಾಡಿದ್ವಿ. ಆ ಒಳ್ಳೆ ಕಡೆ ಸಂಬಂಧ ಬಂದಿತ್ತು, ಮಾಡ್ಬಿಟ್ಟ ನಮ್ಮ ಮಂಡ್ಯ ಕಡೆಯವರಯ್ಯ. ಜಮೀನು ಗದ್ದೆ ಎಲ್ಲ ಜೋರಾಗಿತ್ತಂತೆ. ವರದಕ್ಷಿಣೆ ಏನ್ ತಗೊಳ್ಳಿಲ್ಲ, ಇವಾಗೆಲ್ಲ ಹೆಣ್ ಸಿಗ್ತಿರೋದೇ ಕಷ್ಟ ಅಲ್ವೇ, ವರದಕ್ಷಿಣೆ ಏನ್ ಕೇಳಲಿಲ್ಲ. ಹಾ ಹಾ ಹೌದೌದೌದು. ಏನೊಂದ್ ಆರ್ ತಿಂಗಳು ನಮ್ ತಂಗಿ ಚೈತ್ರದ್ದು ಮಾಡ್ಬಿಡ್ತೀವಿ. ಹಾ ನಿಮ್ ಕಡೆ ಯಾವ್ದಾರ ಒಂದ್ ಒಳ್ಳೆ ಗಂಡಿದ್ರೆ ಹೇಳ್ರಿ. ಹಾ ಸರಿ ಸರಿ, ಮಡಗ್ನಾ? ಆ, ಬರ್ರಿ ಬರ್ರಿ, ಈ ಕಡೆ ಬಂದಾಗ ಬರ್ರಿ. ಆಯ್ತು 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 ಸರಿ.
ಏನಣ್ಣ ನನ್ ಮದ್ವೆ ಅಂತೆಲ್ಲ ಮಾತಾಡ್ತಿದ್ದೆ, ಇಷ್ಟ್ ಬೇಗ ನನ್ ಮದ್ವೆ ಅಂತಕ್ಕೆ? ನಾನು ಇನ್ನೂ ಓದ್ಬೇಕು, ಕೆಲ್ಸಕ್ ಸೇರ್ಕೋಬೇಕು, ನಾನು ಎಷ್ಟೊಂದ್ ಆಸೆ ಇಟ್ಕೊಂಡಿದೀನಿ ಗೊತ್ತಾ?
ಏ ಸುಮ್ನಿರವ, ಹೆಂಗೋ ನಿಮ್ಮ ಅಕ್ಕನ್ಗೂ ಒಳ್ಳೆ ಗಂಡ್ ಸಿಕ್ಕಿದ್ ಲೈಫ್ ಸೆಟ್ಲ್ ಆಗೋಯ್ತು. ನಿನ್ಗೂ ಒಂದ್ ಮದ್ವೆ ಮಾಡ್ಬಿಟ್ರೆ ನನ್ಗೆ ಒಂಥರ ಸಮಾಧಾನ. ಸುಮ್ನಿರ, ಮದ್ವೆ ಮಾಡ್ಕೊಂಡ್ ನೀನ್ ಹೇಳ್ತೀನಿ, ಯಾವ್ದಾರ ಒಳ್ಳೆ ಗಂಡ್ ಸಿಕ್ಕಿದ್ರೆ ಕರೆಸ್ತೀನಿ.
ನೀನ್ ಹಿಂಗೆ ಮದ್ವೆ ಮದ್ವೆ ಅಂತ ರೋಗ್ ಪಿಜಿ ಸೇರ್ಕೊಂಡ್ಬಿಡ್ತೀನಿ ನಾನು.
ಅಲ್ಲ ಕಣವ ಚೈತ್ರ, ನನ್ ಮಾತ್ ಕೇಳು. ಅಯ್ಯೋ ಏನ್ ಐಕ್ಲ ಇವು ಸರಿ ಇಲ್ಲ ಕಣಪ್ಪ, ಹೇಳಿದ್ ಮಾತೆ ಕೇಳೋದಿಲ್ಲ ಅಂತವೆ.
ಇವಣ್ಣ ಯಾವಾಗ್ಲೂ ಮದ್ವೆ ಮದ್ವೆ ಅಂತಾನೆ ಅಂತ ಇರ್ತಾನೆ.
ಅದಕ್ಕೆ ನಮ್ಮ ಏರಿಯಾದಲ್ಲಿ ಒಂದು ಹೊಸದಾಗಿ ಚೈನೀಸ್ ರೆಸ್ಟೋರೆಂಟ್ ಓಪನ್ ಆಗಿದೆ ನೋಡಿ. ನಾನು ಇಲ್ಲೇ ಬುಕ್ ಮಾಡ್ಲಾ, ಇಲ್ಲಾಂದ್ರೆ ಅಲ್ಲಿ ಹೋಗಿ ತಿನ್ನೋಣ?
ಅದೇನ್ ಚೈನೀಸೋ ಪೈನೀಸೋ, ಅಲ್ಲೇ ಹೋಗಾರು ನುಂಗ್ಕೋಬಾ, ಇಲ್ಲ ಆರ್ಡರು ಮಾಡ್ಕೋ. ನನ್ಗೇನ್ ಕೇಳ್ತಿದ್ಯಾ? ನಿನ್ಗಿಷ್ಟ ಬಂದಂಗ್ ಮಾಡ್ಕೋ, ನನ್ನ ಹತ್ರ ಮಾತಾಡ್ಬೇಡ ನೀನು.
ಯಾಕದ್ಕೆ ಏನಾಯ್ತು? ನಾನೇನ್ ಮಾಡ್ದೆ?
ಹೌದ್ ಬಿಡವ, ನಿನ್ಗೇನು ಗೊತ್ತಿಲ್ಲ, ಎಲ್ಲ ಮಾಡಿರೋದ್ ನಾನೇ ಅಲ್ವಾ, ನಿಂಗೇನು ಗೊತ್ತಿಲ್ಲ ಅಂತ ಚೆನ್ನಾಗ್ ಹೇಳ್ತ್ಯಾ.
ಯಾಕಕ್ಕ ಅಷ್ಟೊಂದ್ ಜಗಳ ಆಡ್ತಿದ್ದೀರಾ? ನೆನ್ನೆ ನೋಡಿದ್ರೆ ತಾನೆ ಅಷ್ಟ್ ಚೆನ್ನಾಗಿದ್ರಿ, ಯಾಕೆ ಏನಾಯ್ತು? ಏ ಸುರಭಿ, ನೀನಾದ್ರೂ ಹೇಳು ಏನಾಯ್ತು ಅಂತ.
ಅಯ್ಯೋ ಇಲ್ಲ ರೀ, ನಂಗೆ ಏನು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಿಂಗ್ ಮಾತಾಡ್ತಾ ಇದಾರೆ.
ಇದೇನ್ ಬಾವ, ನೆನ್ನೆ ತಾನೇ ಅಷ್ಟ್ ಚೆನ್ನಾಗಿದ್ರು, ಇವಾಗ ಇಷ್ಟೊಂದ್ ಕಿತ್ತಾಡ್ತಾವ್ರಲ್ಲ ಇವ್ರು.
ನನ್ನೆ ತಾನೇ ನಾವೇ ಅದೃಷ್ಟವಂತರು ಅಂತ ಅನ್ಕೊಂಡ್ವಿ, ನಮ್ಮನೇಲೂ ಶುರು ಆಯ್ತಲ್ಲಪ್ಪ.
ಲೋ ತೇಜು, ಇನ್ನೊಂದ್ ಕ್ಷಣ ಇವಳಿ ಮನೇಲಿ ಇರ್ಬಾರ್ದು. ಅವ್ರ ಅಣ್ಣಂಗ್ ಫೋನ್ ಮಾಡು, ಬಂದ್ ಕರ್ಕೊಂಡ್ ಹೋಗ್ಲಿ.
ಲೇ ಏನಾಗೈತ್ ನಿಂಗೆ? ಮನೆ ಬಿಟ್ಟು ಕಳ್ಸೋ ಅಂತದ್ ಏನಾಗಿದೆ? ಫಸ್ಟ್ ಏನಾಯ್ತು ಆ ವಿಷಯ ಹೇಳು.
ರೀ, ಫಸ್ಟ್ ಅವ್ರ ಅಣ್ಣಂಗ್ ಫೋನ್ ಮಾಡ್ರಿ, ಎಲ್ಲ ಹೇಳ್ತೀನಿ.
ಅಣ್ಣ, ನೀನ್ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ದೆ, ನಂಗೂ ಮದ್ವೆ ಆಗಕ್ ಒಪ್ಗೆ ಇದೆ ಅಣ್ಣ.
ಅಲ್ಲೆಲ್ಲಲ್ಲೇ ನಾಚಿಕೆ ನೋಡು. ಅಯ್ಯೋ ನೋಡು, ಆಯ್ತು, ನನ್ನ ಬ್ರೋಕರ್ಗೆ ಹೇಳ್ಬಿಡ್ತೀನಿ ಗಂಡು ಹುಡ್ಕೋದಿಕ್ಕೆ, ಬೇಗ ಮಾಡಿ ಮುಗಿಸ್ಬೋಣ ತಗ ನಿಂದನು.
ಅಣ್ಣ, ಅಕ್ಕನ ಮನೆಯಿಂದ ಫೋನ್ ಮಾಡ್ತಾ ಇದಾರೆ.
ಏನು ಸುರಭಿ ಮನೆ ಅಂತನಾ? ಅಯ್ಯೋ ಈ ಸಲ ಏನು ಎಡ್ವರ್ಟ್ ಮಾಡೋಳಪ್ಪ. ಕೊಡು ಕೊಡು. ಹಲೋ ಅಬ್ಬಿಗ್ರೆ, ಹೇಳಿ, ಆರಾಮ?
ಏನ್ ಆರಾಮೋ ಏನೋ ಏನೋ ನಿಮ್ ತಂಗಿ ದೊಡ್ಡದಾಗಿ ಟಿ ಎಫ್ ಐ ಎಸ್ ಓದವಳೆ ಅಂತ ಅಂದ್ಬಿಟ್ಟು ನನ್ ತಮ್ಮಂಗ್ ಸುಳ್ಳೇಳಿ ಗಂಟಾಕ್ಬಿಟ್ರಿ. ನಾವು ಹೋಗ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ತಾ ಇದ್ರೆ ಏನ್ರಿ ನೀವು ನಿಮ್ ತಂಗಿ ಕಲ್ಸಿರೋ ಬುದ್ಧಿ?
ಯಾಕ್ ಬಿಗ್ರೆ ಅಂತದೇನಾಯ್ತು, ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ?
ಅಲ್ಲ ಕಣ್ರಿ, ನಿಮ್ ತಂಗಿ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಹೋಗಿ ನಮ್ ಅತ್ಕೆ ಹಂಗೆ ನಮ್ ಅತ್ಕೆ ಹಿಂಗೆ, ಮನೇಲಿ ಏನ್ ಕೆಲ್ಸನೂ ಮಾಡಲ್ರು, ಎಲ್ಲ ನನ್ ಕೈಲೇ ಮಾಡಿಸ್ತಾರೆ, ಗಂಡ ಹೆಂಡ್ತಿನ್ ಚೆನ್ನಾಗಿರಕ್ ಬಿಡಲ್ರು, ಮಧ್ಯೆ ಬಂದಿ ಬಂದಿ ಕಡ್ಡಿ ಅಲ್ಲಾಡ್ತಾರೆ ಅಂತೆಲ್ಲ ಚಾಡಿ ಹೇಳ್ಕೊ ಬರ್ತಾವಳಲ್ಲ, ಇದೇನಾ ನೀವ್ ಕಲ್ಸಿರೋ ಬುದ್ಧಿ? ಅಲ್ಲ, ಇಷ್ಟ್ ಚೆನ್ನಾಗ್ ನೋಡ್ಕೊಂಡ್ರು ಹಿಂಗೆಲ್ಲ ಹೇಳ್ತಾವಳಲ್ಲ, ಇದೆಲ್ಲ ಇದೆಲ್ಲ ನಿಮ್ಗೆ ಸರಿ ಅನ್ಸ್ತದ? ಇನ್ನೊಂದ್ ಕ್ಷಣನೂ ನಿಮ್ ತಂಗಿ ನಮ್ ಮನೇಲಿ ಇರೋದ್ ಬೇಡ, ಬಂದ್ ಕರ್ಕೊಂಡ್ ಹೋಗ್ರಿ.
ಯಾಕೆ ಸುರಭಿ ಈ ತರ ಮಾತಾಡಿದ್ಯಾ? ತಪ್ಪು ತಾನೇ ಅದು, ನಿಮ್ಮ ಅತ್ತಿಗೆ ತಾನೇ ಅವರು.
ಅಯ್ಯೋ ಇಲ್ಲ ಅಣ್ಣ, ನಾನು ಇದ್ರ ಬಗ್ಗೆ ಯಾರ ಹತ್ರನೂ ಮಾತಾಡಿಲ್ಲ, ನಂಗೆ ಇದ್ರ ಬಗ್ಗೆನೇ ಗೊತ್ತಿಲ್ಲ.
ಸುಳ್ಳು ಹೇಳ್ಬಿಡ ಕಣಮ್ಮಿ. ಅದು ಅಲ್ಲೇ ನಿನ್ ತಂಗಿ ಚೈತ್ರಂಗೂ ಫೋನ್ ಮಾಡ್ಬಿಟ್ಟು ತೇಜನ್ ಕರ್ಕೊಂಡ್ ಅಲ್ಲಿಗೆ ಬಂದ್ಬಿಡ್ತೀನಿ, ಅಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ ಅಂತ ನೀನ್ ಪ್ಲಾನ್ ಮಾಡಿರೋದ್ ನಂಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಅಯ್ಯೋ ಅದ್ಕೆ ನನ್ಗೆ ಅಕ್ಕ ಕಾಲೇ ಮಾಡಿಲ್ಲ, ನಾವ್ ಈ ತರ ವಿಷಯ ಎಲ್ಲ ಮಾತಾಡೇ ಇಲ್ಲ.
ಓ, ನೀನ್ ಸುಮ್ನಿರವ ಕುಳ್ಳಿ. ಎಷ್ಟಾದ್ರೂ ನಿಮ್ ಅಕ್ಕನ್ ನೀನ್ ಬಿಟ್ಕೊಟ್ಬಿಟ್ಯಾ? ನೀವಿಬ್ರು ಮಾತಾಡ್ಕೊಂಡಿರೋದ್ ನಂಗ್ ಚೆನ್ನಾಗೇ ಗೊತ್ತು.
ಆಯ್ತು ಆಯ್ತು ಬಿಗ್ರೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಸರಿ, ಇವಾಗ ನಮ್ ತಂಗಿ ಸುರಭಿ ನಿಮ್ ಬಗ್ಗೆ ಈ ತರ ಎಲ್ಲ ಯಾವಾಗ ಮಾತಾಡಿದ್ಲು ಒಂದ್ ಸ್ವಲ್ಪ ಹೇಳಿ.
ಆ ನೆನ್ನೆ ರಾತ್ರಿ ನನ್ ಕನ್ಸಲ್ಲಿ.